ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಮಿತ್ರರೇ. ನಾವಿವತ್ತು ಅಧ್ಯಾಯ 2 ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ 2.1. ಈ ಚಟುವಟಿಕೆ 2.1 ಏನು ಹೇಳ್ತಂದ್ರೆ, ಪ್ರಯೋಗಶಾಲೆಯಲ್ಲಿ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಒಂದು ಪರೀಕ್ಷಿಸುವಿಕೆ. ನಾನೀಗ ಈ ಒಂದು ಪ್ರಯೋಗಕ್ಕೆ ಇಲ್ಲಿ ಏನೇ ತಗೊಂಡಿದ್ದೇನೆ ಅಂತಂದ್ರೆ, ಮೊದಲನೇದಾಗಿ ನೀರಿದೆ, ಒಂದು ಕೆಂಪು ಲಿಟ್ಮಸ್ ಇದೆ, ಇನ್ನೊಂದು ನೀಲಿ ಲಿಟ್ಮಸ್ ಇದೆ, ಮತ್ತೆ ಒಂದು ಇಂಕ್ ಫಿಲ್ಲರ್ ಇದೆ. ನೆಕ್ಸ್ಟ್ ಇಲ್ಲಿ ಒಂದು ಸುಮಾರು 6 ವಾಚ್ ಗ್ಲಾಸ್ ತಗೊಂಡಿದ್ದೀನಿ ನಾನು. ಇಲ್ಲಿ ವಾಚ್ ಗ್ಲಾಸ್ಗಳು ಒಂದೊಂದು ದ್ರಾವಣ ಕೂಡ ಹಾಕೊಳ್ಬೇಕಲ್ಲ. ಇಲ್ಲಿ ಇದು ಯಾವ್ದಪ್ಪ ಅಂದ್ರೆ ಇದು ನೈಟ್ರಿಕ್ ಆಮ್ಲ, ಇದು ನೈಟ್ರಿಕ್ ಆಮ್ಲ, ಇದು ಸಲ್ಫರಿಕ್ ಆಮ್ಲ, ನೆಕ್ಸ್ಟ್ ಇದು ಅಸಿಟಿಕ್ ಆಮ್ಲ, ನೆಕ್ಸ್ಟ್ ಇದು ವಿನೆಗರ್, ನೆಕ್ಸ್ಟ್ ಇದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್, ನೆಕ್ಸ್ಟ್ ಇದು ಸೋಡಿಯಂ ಹೈಡ್ರಾಕ್ಸೈಡ್, ಮತ್ತು ಇದು ಫಿನಾಪ್ತಲಿನ್. ಇಷ್ಟನ್ನು ತಗೊಂಡಿದ್ದೀವಿ. ಅಂದ್ರೆ ಇದ್ರಲ್ಲಿ ಯಾವುದು ಆಮ್ಲ ಯಾವುದು ಪ್ರತ್ಯಾಮ್ಲವನ್ನು ಪರೀಕ್ಷಿಸಬೇಕಾಗುತ್ತೆ. ಇದು ಪರೀಕ್ಷಿಸಬೇಕಂದ್ರೆ ಮೊದಲನೇದಾಗಿ ನಾವು ಒಂದೊಂದು ದ್ರಾವಣ ಕೂಡ ಸ್ಯಾಂಪಲ್ ಆಗಿ ಈ ಒಂದು ವಾಚ್ ಗ್ಲಾಸಲ್ಲಿ ತಗೊಳ್ತಾ ಹೋಗೋಣ. ಆಗ ಲಿಟ್ಮಸ್ ಪೇಪರ್ ಪರೀಕ್ಷಿಸೋಣ. ನಿಮ್ಗೆ ಗೊತ್ತಿದೆ ಅಲ್ಲೇ. ಆಮ್ಲ ಆಗಿದ್ರೆ ಅದು ಏನ್ ಮಾಡುತ್ತೆ? ನೀಲಿ ಲಿಟ್ಮಸ್ ಅನ್ನ ಕೆಂಪಾಗಿ ತೋರಿಸುತ್ತೆ. ಒಂದೇ ಪ್ರತ್ಯಾಮ್ಲ ಆಗಿದ್ರೆ ಕೆಂಪು ಲಿಟ್ಮಸ್ ನೀಲಿ ಆಗುತ್ತೆ. ನೋಡೋಣ. ಮೊದಲನೇದಾಗಿ ಈ ಒಂದು ದ್ರಾವಣ ತಗೊಳ್ತೀನಿ. ಇದೇನಪ್ಪ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್. ಇದನ್ನ ಸ್ಯಾಂಪಲ್ ಅನ್ನ ಇಲ್ಲ ತಗೊಳ್ತಿದ್ದೀನಿ, ಸ್ಯಾಂಪಲ್ ತಗೊಂಡಿದ್ದೀನಿ. ಈ ಒಂದು ಸ್ಯಾಂಪಲ್ಗೆ ನಾನೀಗ ಇದು ಆಮ್ಲನ ಅಥವಾ ಪ್ರತ್ಯಾಮ್ಲ ಪರೀಕ್ಷಿಸಬೇಕಾಗುತ್ತೆ. ನಾನೀಗ ಮೊದಲಿಗೆ ನೀಲಿ ಲಿಟ್ಮಸ್ ತಗೋತೀನಿ, ನೀಲಿ ಲಿಟ್ಮಸ್ ತಗೊಳ್ತೀನಿ. ತಗೊಂಡ್ಬಿಟ್ಟು ಅದನ್ನ ಅದ್ತೀನಿ. ಅದಿದ್ದಾಗ ಅದು ಏನಾದರೂ ಕೆಂಪಾಯ್ತಂದ್ರೆ ಏನದು? ನೀಲಿ ಕೆಂಪಾದ್ರೆ ಆಮ್ಲ ತಾನೆ? ನೋಡೋಣ. ನೋಡಿ, ನೀಲಿದ್ರೆ ಕೆಂಪಾಯ್ತಾ? ಇಲ್ಲ, ಆದ್ರೆ ಅದು ಆಮ್ಲ ಅಲ್ಲ. ಏನಿರ್ಬೋದು ಹಾಗಾದ್ರೆ? ನೋಡೋಣ. ಕೆಂಪು ಲಿಟ್ಮಸ್ ತಗೋತೀನಿ. ಇದು ಕೆಂಪು ಲಿಟ್ಮಸ್ ತಗೋತೀನಿ. ಈಗ ಪರೀಕ್ಷಿಸ್ತೀನಿ. ನೋಡಿ ಏನಾಯ್ತು? ನೀಲಿ ಆಯ್ತು. ಆದ್ರೆ ಇದು ಏನಿದು? ಆಮ್ಲ ಅಂತ ಗೊತ್ತಾಯ್ತಲ್ಲ? ನೆಕ್ಸ್ಟ್ ಇಲ್ಲಿ ಮತ್ತೊಂದು ದ್ರಾವಣ ತಗೋತೀನಿ. ಇದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್. ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇದು ಘನಸ್ಥಿತಿಯಲ್ಲಿದೆ. ಆ ಘನಸ್ಥಿತಿಯಲ್ಲಿ ನಾನು ಸ್ವಲ್ಪ ಪೌಡರ್ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕೊಳ್ತೀನಿ. ಸಾಕು. ಅದಕ್ಕೆ ನೀರು ಹಾಕಿದ್ರೆ ಏನಾಗ್ತದೆ? ಅದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ದ್ರಾವಣ ಆಗುತ್ತಾ? ನೀರು ಹಾಕ್ತೀನಿ ಈಗ.
ಸೊ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ದ್ರಾವಣ ಆಯಿತು. ಹಾಗೆ ಇದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ದ್ರಾವಣ ಆಮ್ಲನೋ ಅಥವಾ ಪ್ರತ್ಯಾಮ್ಲ ಪರೀಕ್ಷಿಸಬೇಕಾಗುತ್ತೆ. ಇವನ್ನು ಕೂಡ ನಾವು ಏನ್ ಮಾಡೋದು? ಸೊ ನೀಲಿ ಲಿಟ್ಮಸ್ ತಗೋತೀನಿ, ನೀಲಿ ತಗೊಂಡ್ಬಿಟ್ಟು ಹತ್ತೀನಿ, ಇಲ್ಲಿದೆ. ಸೊ ನೀಲಿದೆ, ಇದು ಹತ್ತೀನಿ. ಏನಾದ್ರು ಕೆಂಪಾಯ್ತಾ? ಇಲ್ಲ, ಹಾಗಾದ್ರೆ ಅದು ಆಮ್ಲ ಅಲ್ಲ. ಓಕೆ, ಕೆಂಪು ಲಿಟ್ಮಸ್ ತಗೋತೀನಿ, ಹತ್ತೀನಿ. ಈಗ ಏನಾಯ್ತು? ನೀಲಿ ಆಯ್ತಾ? ಹಾಗಾದ್ರೆ ಅದೇನದು? ಪ್ರತ್ಯಾಮ್ಲ. ಹಾಗೆ ನಾವು ಎರಡು ದ್ರಾವಣ ಪರೀಕ್ಷೆ ಮಾಡಿದ್ವಿ ಈಗ. ಸೊ ಅದೇ ರೀತಿಯಾಗಿ ಮತ್ತೊಂದು ದ್ರಾವಣ ತಗೊಳ್ಳೋಣ. ಏನದು? ವಿನೆಗರ್. ಸೊ ವಿನೆಗರ್ನ ತಗೋತೀನಿ. ವಿನೆಗರ್ ಗೊತ್ತಲ್ಲ ಎಲ್ಲಿ ಉಪಯೋಗಿಸ್ತಾರೆ ಅಂತ? ಎಲ್ಲಿ ಉಪಯೋಗಿಸ್ತಾರೆ? ಹಾ, ಗೋಬಿ ಮಂಚೂರಿ. ಈಗ ಅದಕ್ಕೆ ನಾನು ನೀಲಿ ಲಿಟ್ಮಸ್ ಅನ್ನ ತಗೊಂಡ್ಬಿಟ್ಟು ಹತ್ತೀನಿ. ಏನಾಯ್ತು? ಕೆಂಪಾಯ್ತಾ? ನೋಡಿ, ಕೆಂಪಾಯ್ತಾ? ಅಂದ್ರೆ ಅರ್ಥ ಏನದು? ಹಾ, ವಿನೆಗರ್ ಒಂದು ಆಮ್ಲ. ನೋಡಿ, ಅಂತ ಆಮ್ಲವನ್ನು ನಾವು ಸೇವಿಸ್ತೀವಿ, ಹೌದಾನೆ? ಅದಕ್ಕೆ ನಮ್ಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ನೆಕ್ಸ್ಟ್ ಮತ್ತೇನಿದೆ? ಅಸ್ಟಿಕ್ ಆಮ್ಲ. ಅಸ್ಟಿಕ್ ಆಮ್ಲ ಇದೆ, ಇದು ಕೂಡ ತಗೊಳ್ತೀನಿ. ಅಸ್ಟಿಕ್ ಆಮ್ಲ, ಅಸ್ಟಿಕ್ ಆಮ್ಲ ಕೂಡ ಮತ್ತೆ ಪರೀಕ್ಷೆ ಮಾಡ್ತೀನಿ. ನೀಲಿ ಲಿಟ್ಮಸ್ ತಗೋತೀನಿ. ನೀಲಿದ್ದು ಏನಾಗುತ್ತೆ? ಕೆಂಪಾಗುತ್ತಾ? ನೋಡಿ, ಕೆಂಪಾಯ್ತಾ? ಅದು ಏನಿದು? ಆಮ್ಲ. ಆದರೆ ಅಸ್ಟಿಕ್ ಆಮ್ಲ ಆಮ್ಲ. ಅದೇ ರೀತಿಯಾಗಿ ಮತ್ತೊಂದಿದೆ, ಇದು ಯಾವ ಆಮ್ಲ? ಸಲ್ಫ್ರಿಕ್ ಆಮ್ಲ. ಸಲ್ಫ್ರಿಕ್ ಆಮ್ಲ, ಸಲ್ಫ್ರಿಕ್ ಆಮ್ಲ. ಅದನ್ನು ಪರೀಕ್ಷೆ ಮಾಡೋಣ. ಅಲ್ಲೇ ಹೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಆಮ್ಲ ಅಂತ ಹೇಳಿದಿನಲ್ಲ, ಹೌದಾನೆ? ಇದು ಏನಾಗುತ್ತೆ? ನೀಲಿದ್ದು ಏನಾಗುತ್ತೆ? ಹಾಗೆ ಆಗುತ್ತೆ ಕೆಂಪು. ಯಾಕಂದ್ರೆ ಆಮ್ಲ ಅಂತ ಹೇಳಿದ್ದಾನೆ ನೋಡಿ, ಕೆಂಪಾಗಲಿಲ್ವಾ? ಹೌದು. ಸೊ ಅದೇ ರೀತಿಯಾಗಿ ಇನ್ನೊಂದು ಯಾವುದು? ನೈಟ್ರಿಕ್ ಆಮ್ಲ. ಇದು ಕೂಡ ಆಮ್ಲ ತಾನೆ? ಆಮ್ಲ ಅಂದಾಗ ಅದು ನೀಲಿದ್ದು ಕೆಂಪಾಗುತ್ತೆ.
ಯಾವ್ದು ನೀರು ತಗೊಂತೀನಿ. ನೀರು ತಗೊಂಡು ಅದ್ದಿದಾಗ ಏನಾಯ್ತು? ಕೆಂಪಾಯ್ತು. ಒಂದು ವೇಳೆ ಈಗ ನಾನು ಕೆಂಪು ತಗೋತೀನಿ. ಕೆಂಪಿದ ಏನಾದ್ರು ನೀಲಿ ಆಗುತ್ತಾ ನೋಡೋಣ. ನೋಡಿ, ಕೆಂಪಿದು ಕೆಂಪೇ ಇದೆ, ನೀಲಿ ಆಗಲ್ಲ. ಇಲ್ಲೂ ಕೂಡ ಕೆಂಪಿದ್ದು ಕೆಂಪೇ ಇರುತ್ತೆ, ನೀಲಿ ಆಗಲ್ಲ. ಯಾಕಂದ್ರೆ ಅದು ಏನದು? ಆಮ್ಲ. ಸೊ ಪ್ರತ್ಯಾಮ್ಲ ಆಗಿದ್ರೆ ಮಾತ್ರ ಕೆಂಪು ಲಿಟ್ಮಸ್ಸು ನೀಲಿಯಾಗಿ ಬರುತ್ತೆ, ಹೌದಲ್ಲ? ಸೊ ಈ ರೀತಿಯಾಗಿ ನಾವು ಆಮ್ಲ ಪ್ರತ್ಯಾಮ್ಲಗಳನ್ನ ಯಾವ ಪೇಪರ್ ಪರೀಕ್ಷೆ ಮಾಡಿದ್ವಿ? ಲಿಟ್ಮಸ್ ಪೇಪರ್. ಧನ್ಯವಾದ.